ಒಂದು ಕಡೆ ಅದಾನಿ ಅಂಬಾನಿಗಳಿಗೆ ಹೆಚ್ಚಿನ ಅವಕಾಶಗಳನ್ನು ಕಲ್ಪಿಸಿ ಈ ದೇಶವನ್ನು ಒಂದು ಕಂಪ್ನಿಗಳ ಕೈಯಾಗ ಕೊಡಲಿಕ್ಕೆ ಹುನ್ನಾರ ನಡೀತಕ್ಕಂಥ ಅಹಂ, ಅಧಿಕಾರದ ಅಹಂ ಅಮಿತ್ ಶಾ ಅವ್ರನ್ನ ಕಾಡ್ತಾ ಇದೆ. ಈ ಅಹಂ ಯಾರು ಇಳಿಸ್ತಾರಂದ್ರೆ ಜನರೇ ಇಳಿಸ್ತಕ್ಕಂಥದ್ದು. ಈ ಅಹಮ್ಮನ್ನ ಇಳಿಸ್ತಕ್ಕಂಥವ್ರು ಜನರು. ಇದನ್ನೆಲ್ಲ ವಾಚ್ ಮಾಡ್ತಕ್ಕಂಥ ಮತದಾರ ಬಂಧುಗಳು ಒಂದು ಕಡೆ ಆದರೆ, ಇವರು ಅಧಿಕಾರದಲ್ಲಿರುವವರಿಗೆ ಟಾರ್ಗೆಟ್ ಮಾಡ್ತಕ್ಕಂಥ ಜಾತಿಗಳ ಬದುಕೇನು ಅಂತಕ್ಕಂಥದ್ದು. ಅದೇ ಮನಸ್ಥಿತಿಯನ್ನು ಇಲ್ಲಿ ರಾಜ್ಯದಲ್ಲಿ ಪಿ ಪಿ ರವಿ ಅವರು ಮಾತನಾಡಿದರು. ಕಾನೂನು ಏನು ಹೇಳ್ತೈತೋ ನಂಗೆ ಗೊತ್ತಿಲ್ಲ, ಆದರೆ ಅವ್ರ ಮಾತು ಮಾತ್ರ ತಪ್ಪು. ವಿಧಾನ ಪರಿಷತ್ನಲ್ಲಿ ಯಾವ ರೀತಿ ಇರಬೇಕು ಕಾನೂನು, ಹೊರಗಡೆ ಯಾವ ರೀತಿ ಕಾನೂನು ಇರಬೇಕು, ಅದ್ರ ಕಂಟ್ರೋಲ್ ಯಾರು ಮಾಡ್ತಾರೆ, ಇದೆಲ್ಲ ಒಂದು ಕಡೆ ಬಿಟ್ಬಿಡೋದು. ಪೊಲೀಸರು ಅವ್ರನ್ನ ಯಾಕೆ ಕರ್ಕೊಂಡು ಹೋದರು, ಮತ್ತೊಂದು ಮಗದೊಂದು ರೌಂಡ್ ಯಾಕೆ ಹಾಕಿದ್ರು, ಅವೆಲ್ಲ ಆ ನಂತರ ವಿಚಾರಧಾರೆಗಳು. ಆದರೆ ಇವ್ರ ಮನಸ್ಥಿತಿ, ಮಹಿಳೆಯರಿಗಿರ್ಬೇಕಾದಂಥ ಮಹಿಳೆಯರ ಬಗ್ಗೆ ಇರ್ತಕ್ಕಂಥ ಮನಸ್ಥಿತಿ, ಯಾವ ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟರು, ಯಾವ ಮಹಿಳೆಗೆ ಆಸ್ತಿ ಹಕ್ಕು ಕೊಟ್ಟರು, ಅವ್ರ ಬಗ್ಗೆ ಕೀಳಾಗಿ ಮಾತಾಡ್ತಕ್ಕಂಥದ್ದು, ಯಾವ ವ್ಯಕ್ತಿ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಕೊಟ್ಟರು, ಅಸ್ಪೃಶ್ಯತೆಗೆ ವಿರೋಧವಾಗಿಂಥ ನ್ಯಾಯ ಕೊಟ್ಟರು, ಅಂಥವ್ರ ಬಗ್ಗೆ ಇವ್ರು ಕೆಟ್ಟದಾಗಿ ಮಾತಾಡ್ತಾರೆ. ಒಂದು ಧರ್ಮವನ್ನೇ ಈ ದೇಶದಿಂದ ದೇಶದಲ್ಲಿ ಗಲಭೆ ಹುಟ್ಟುವ ರೀತಿಯಲ್ಲಿ ರಾಮ ಮಂದಿರ ಎಲ್ಲೆಲ್ಲಿದ್ದಾವೆ, ಎಲ್ಲಿ ಮಸೀದಿಗಳಿದಾವೆ, ಎಲ್ಲ ಒಂದೊಂದು ದೇವಸ್ಥಾನಗಳು ಹುಟ್ಟತಕ್ಕಂಥ. ಒಂದು ಕಡೆ ಭಾಗವತವ್ರು ಹಿಂಗ್ಯಾಕೆ ಮಾತಾಡ್ರಿ ಅನ್ನೋದು, ಮತ್ತೊಂದು ಕಡೆ ಇದ್ರದ್ದು ಎಬ್ಬಿಸಿ ಕುಂದಿಸ್ತಕ್ಕಂಥ.